ನಮಸ್ತೆ ಎಲ್ರಿಗೂ, welcome back to my YouTube channel. Yes, ಇವತ್ತಿನ ವ್ಲಾಗಲ್ಲಿ ನಾನು ಹೇಗೆ ಭೀಮನ ಅಮಾವಾಸ್ಯೆ ಪೂಜೆ ಮಾಡಿದೆ ಅಂತ ತೋರಿಸ್ತೀನಿ ಬನ್ನಿ. ಹಾಗೆ ಇದು ನನ್ನ ಎರಡನೇ ವರ್ಷದ ಪಾದಪೂಜೆ ಆಗಿರುತ್ತೆ. ನನಗೂ ಜ್ಯೋತಿರ್ಭೀಮೇಶ್ವರ ಪಾದಪೂಜೆ ಬಗ್ಗೆ ಎಲ್ಲ ಅಷ್ಟಾಗಿ ಏನೂ ಗೊತ್ತಿಲ್ಲ. ನಾನು ಕೂಡ ಯೂಟ್ಯೂಬ್ ವೀಡಿಯೋಸ್ನೆಲ್ಲ ನೋಡಿನೇ ಕಲ್ತ್ಕೊಂಡಿರೋದು. ಯೂಟ್ಯೂಬ್ ವೀಡಿಯೋಸ್ನ ನೋಡಿನೇ ನಾನೀಗ ಏನು ಮಾಡಿದ್ದೀನಿ, ಆ ಜೋಡಿ ದೀಪನ ಅಂದರೆ ಶಿವ ಪಾರ್ವತಿ ಅಂತ ಹೇಳಿ ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡಿರೋದು. ಇದನ್ನು ನಾನು ಪೂಜೆ ಮಾಡಿದ್ದೀನಿಲ್ಲ, ಅದನ್ನೆಲ್ಲ ನಾನು ಯೂಟ್ಯೂಬ್ ವೀಡಿಯೋಸ್ ಎಲ್ಲ ನೋಡಿಕೊಂಡೇ ಮಾಡಿರೋದು. ಲಾಸ್ಟ್ ಇಯರು ವರತ್ತ ಹಿಡಿತಿತ್ತು ಈ ಇಯರ್ ಸುಷ್ಮತ್ತೆ. ಹ್ಞೂ, ನಾನು ಕಾಣಿಸ್ಬೇಕು.
ನೆಕ್ಸ್ಟ್ ಇಯರ್ ನಿಮ್ಮ ಶಿಷ್ಯರ್ ಮಿಸ್ಸಸ್.
ನಾನು ಬಂದ್ಬಿಟ್ಟಿದ್ದೆ. ಇದು ನಾನು ಫಸ್ಟ್ ಕೂತ್ಬಿಡ್ತೀನಿ.
ಮ್ಯಾಚ್ ಬಾಕ್ಸ್ ಎಲ್ಲಿಟ್ಟೆ? ಎಲ್ಲ ಎತ್ಕೊ ಕೂತ್ಕೋಬೇಕು ತಾನೆ. ಅರ್ಶಿನ ಕುಂಕುಮ ಹೂವ
ನೀವು ಕರೆಸಿರೋದಕ್ಕೆ.
ಎತ್ಬಿಡು.
ಎಲ್ಲಿಟ್ಟಿದ್ಯಾ?
ಅರ್ಶಿನ ಕುಂಕುಮ ಎರಡು ಕಡ್ಡಿ ಆಫ್ ಮಾಡಿದೆ ಅಂತೆ. ಪೂಜೆ ಎಲ್ಲ ಆದಮೇಲೆ ಕಾಣಿಕೆ ಅಂತ ಹೇಳಿ ಏನಾದರೂ ಕೊಡಬೇಕಲ್ವ. ಸೊ ಸತೀಶ್ ನನಗೆ ಗಿಫ್ಟಾಗಿ ಟಾಪ್ ಕೊಡಿಸಿದ್ರು. ಫಸ್ಟು ಅವರೇ ಹೋಗಿ ಕುರ್ತಾ ಸೆಟ್ ತೊಗೊಂಬಂದ್ಬಿಟ್ಟಿದ್ರು. ಅದು ನನಗೆ ಕಲರ್ ಅಷ್ಟು ಇಷ್ಟ ಆಗಿಲ್ಲ. ಸೊ ನೈಟೇ ನಾನು ಜೊತೆಗೆ ಹೋಗಿ ಎಕ್ಸ್ಚೇಂಜ್ ಮಾಡಿಕೊಂಡು ಎರಡು ಟಾಪ್ಸ್ ತೊಗೊಂಡು ಬಂದುಬಿಟ್ಟೆ. ಅದೇ ಇದು ಸತೀಶ್ ಕೊಡಿಸಿರೋದು. ಇದು ಒಂದು ಮತ್ತು ಇನ್ನೊಂದು.
ಅವರಾಗ ಅವರೇ ತಂದುಕೊಟ್ಟಿತ್ತು, ಎಕ್ಸ್ಚೇಂಜ್ ಮಾಡಬೇಕು ಅಂತ ಯಾವುದೇ ರೀತಿ ಇಂಟೆನ್ಷನ್ ಇರಲಿಲ್ಲ. ಸೈಜ್ ಇಶ್ಯೂ ಕೂಡ ಇತ್ತು ಕಲರ್ ಜೊತೆ, ಸೊ ಅದಕ್ಕೆ ಎಕ್ಸ್ಚೇಂಜ್ ಮಾಡಿದೆ. ಇದೇ ನೋಡಿ ಸತೀಶ್ ಅವ್ರು ಕೊಡಿಸಿರೋ ಟಾಪು, ಆಗಲೇ ತೋರಿಸಿದ್ನಲ್ಲ. ಪೂಜೆ ಎಲ್ಲ ಆದಮೇಲೆ ಈವ್ನಿಂಗ್ ಇದನ್ನೇ ವೇರ್ ಮಾಡಿದ್ದೆ. ನಮ್ಮ ರಿಸೆಪ್ಷನ್ ಫೋಟೋ ನೋಡಿ, ಡ್ಯಾಡಿ ಅವರು ಎಲ್ಲಿ ಇಟ್ಬಿಟ್ಟಿದ್ದಾರೆ ಅಂತ ಕಾಣಿಸ್ಬಾರ್ದು ಅಂತ ಹಂಗಿಟ್ಟವ್ರೆ ಡ್ಯಾಡಿ. ಎಸ್, ಪೂಜೆ ಮಾಡಬೇಕು ಅಂತ ಹೇಳಿ ಸಂಜೆವರೆಗೂ ಉಪವಾಸ ಇದ್ದೆ, ಏನೂ ತಿಂದಿರಲಿಲ್ಲ. ಪೂಜೆ ಎಲ್ಲ ಆದಮೇಲೆ ಈವ್ನಿಂಗ್ ಹೊಟ್ಟೆ ಹಸಿ ಅಂತ ಹೇಳಿ ಆಚೆ ಕಡೆ ಡ್ಯಾಡಿ ಕರ್ಕೊಂಡು ಹೋಗಿದ್ದೆ, ಏನಾದ್ರು ತಿನ್ನಬೇಕು ಸ್ನ್ಯಾಕ್ಸ್ ಅಂತ. ಹೋಗಿದ್ವಿ. ಅಲ್ಲೇ ತಿನ್ನಬೇಕು ಅಂದ್ಕೊಂಡೆ, ಬಟ್ ಜನ ಜಾಸ್ತಿ ಇದ್ದರು, ಕ್ರೌಡ್ ಜಾಸ್ತಿ ಅಂತ ಹೇಳಿ ಪಾರ್ಸಲ್ ತೊಗೊಂಡ್ವಿ. ಕೊನೆಗೂ ನನಗೆ ಗೋಬಿ ಪಾರ್ಸಲ್ ಸಿಗಲೇ ಇಲ್ಲ, because ಅಷ್ಟೊಂದು ಜನ ವೆಯ್ಟ್ ಮಾಡ್ತಿದ್ರು ಗೋಬಿಗೆ. ಇದು ನನ್ನ ಮೋಸ್ಟ್ ಫೇವ್ರೇಟ್ ಆಗಿದೆ ರೀಸೆಂಟ್ ಡೇಸಲ್ಲಿ, ಚೀಸಿ ಪನ್ನೀರ್ ಸ್ಯಾಂಡ್ವಿಚ್. ನನಗಂತೂ ತುಂಬಾ ಇಷ್ಟ ಆಗೋಗಿದೆ. ವೀಕ್ಲಿ ಒಂದು ತ್ರೀ ಟೈಮ್ಸ್ ಆದರೂ ಹೋಗಿ ತಿಂತಿದ್ದೀನಿ, ಅಷ್ಟೊಂದು ಇಷ್ಟ ಆಗೋಗಿದೆ. ಇದು ಒಂದೇ ನನಗೆ ಸಿಕ್ಕಿತ್ತು ಪಾರ್ಸಲ್, ಇನ್ಯಾನೂ ಸಿಕ್ಕಿಲ್ಲ. ಪಾನಿಪುರಿ ಅದೆಲ್ಲ ಇತ್ತು, ಅದೆಲ್ಲ ಈಸ್ಕೊಳ್ಳಿಲ್ಲ. ಇದು ಸತೀಶ್ ಅವರು ರೆಡಿ ಮಾಡ್ತಿರುವಂಥ ದೇವ್ರ ವಿಗ್ರಹಗಳು, ರಾಮ ಸೆಟ್ಟು ಮತ್ತು ಆಂಜನೇಯ ಬಸವ. ಅದನ್ನು ನಾನು ನೆಕ್ಸ್ಟ್ ಕಮಿಂಗ್ ವೀಡಿಯೋದಲ್ಲಿ ಹಾಕ್ತೀನಿ. ಪೂರ್ತಿ ಎಲ್ಲ ರೆಡಿ ಆದಮೇಲೆ ನೀವು ಹೋಗಿ ನೋಡ್ಬೋದು, ಯೂಟ್ಯೂಬ್ ಶಾರ್ಟ್ಸಲ್ಲಿ ಹಾಕಿರ್ತೀನಿ. ಎಲ್ಲನೂ ವೆಲ್ಡಿಂಗ್ ಮಾಡಿಸ್ತಿದ್ದಾರೆ. ವೆಲ್ಡಿಂಗ್ ಎಲ್ಲ ಆದಮೇಲೆ ಸ್ವಲ್ಪ ಕೆಲಸ ಇರುತ್ತೆ. ಕೆಲಸ ಎಲ್ಲ ಮುಗಿಸಿದ್ಮೇಲೆ ಅದು ಫೈನಲ್ ಔಟ್ಪುಟ್ ಹೇಗಿರುತ್ತೆ ಅಂತ ಒಂದು ವಿಡಿಯೋದಲ್ಲಿ ಈಗಲೇ ಹಾಕಿರ್ತೀನಿ, ನೆಕ್ಸ್ಟ್ ಹಾಕಿರ್ತೀನಿ ನೋಡಿ ಅದು ಫೈನಲ್ ಔಟ್ಪುಟ್ ಹೇಗಿರುತ್ತೆ ಅಂತ. ಬೇರೆ ಎಲ್ಲ ಸ್ಟ್ಯಾಚುಸ್ನ ನೋಡಬೇಕು ಅಂತಂದರೆ ನನ್ನ ಯೂಟ್ಯೂಬ್ ಚಾನಲ್ಗೆ ಹೋಗಿ ಶಾರ್ಟ್ಸ್ ಮೇಲೆ ಕ್ಲಿಕ್ ಮಾಡಿ, ಅವ್ರು ಮಾಡಿರೋ ಎಲ್ಲ ದೇವ್ರ ವಿಗ್ರಹಗಳು ಹಾಕಿರ್ತೀನಿ, ಹೋಗಿ ನೋಡಿ. ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ವೀಡಿಯೋಸ್ನ ಲೈಕ್ ಮಾಡಿ.
ಮುಖ ತೋರ್ಸು ಸತೀಶ್, ಸತೀಶ್.
ಹೋಟೆಲ್ಗೆ ಹೋಗಿ ಊಟ ಪಾರ್ಸಲ್ ತೊಗೊಂಡು ಬಂದು ಊಟ ಮಾಡಿ. ಎಸ್, ಹೀಗೆ ನಾವು ನಮ್ಮ ದಿನನ ಮುಗಿಸಿದ್ವಿ. ಈ ವ್ಲಾಗ್ ನಿಮಗಿಷ್ಟ ಆಗಿದ್ದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.